ಜನ ನಿಮ್ಮನ್ನು ಸರಿಯಾಗಿ ಪರೇಡ್ ಮಾಡಿಸ್ತಾರೆ, ನಿಮ್ಮನ್ನು ಚಿಂತೆ ಮಾಡಬೇಡ್ರಿ ಸಿದ್ದರಾಮಯ್ಯನವರು.
ಸರ್, ದಿನೇಶ್ ಗುಂಡೂರಾವ್ ಒಂದು ಮಾತು ಹೇಳಿದ್ದಾರೆ, ಏನ್ ಕುಮಾರಸ್ವಾಮಿನ ಮುಗಿಸ್ಲಿಕ್ಕೆ ಬಿಜೆಪಿ ಈ ರೀತಿಯ ಒಂದು ಷಡ್ಯಂತ್ರ ಮಾಡ್ತಾ ಇದೆ, ಮುಗಿಸ್ಲಿಕ್ಕೆ ಈ ತರ ಪ್ಲಾನ್.
ಸರ್, ಈಗ ಜೆ ಡಿ ಎಸ್ ಮತ್ತು ಕುಮಾರಸ್ವಾಮಿ ಮುಗಿಸ್ಲಿಕ್ಕೆ ಬಿಜೆಪಿನೇ ಷಡ್ಯಂತ್ರ ಮಾಡಿದೆ.
ಅಲ್ಲಲ್ಲ, ಅವರು ಅವ್ರು ಕುಮಾರಸ್ವಾಮಿನ ಮುಗಿಸಿ ಅವ್ರಿಗೆ ಅನುಭವ ಅದ. ಮುಖ್ಯಮಂತ್ರಿ ಮಾಡಿ ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್ ಎಲ್ಲ ಸೇರಿ ಎಮ್ ಎಲ್ ಎಗಳನ್ನ ರಾಜೀನಾಮೆ ಕೊಡಿಸಿ ಅವ್ರನ್ನ ತೆಗೆದುಹಾಕ್ಸಿದ್ದು ಅವ್ರಿಗೆ ಅನುಭವ ಅದ. ನಾವು ಯಾವತ್ತೂ ಎನ್ ಡಿ ಎದಲ್ಲಿ ಯಾರಿದ್ದಾರೆ, ಎನ್ ಡಿ ಎದಲ್ಲಿ ಅವರು ಚೆನ್ನಾಗಿನೇ ಇದ್ದಾರೆ ಮತ್ತು ಅವರು ಧೈರ್ಯದಿಂದ ಹೇಳಿದ್ದಾರೆ, ಏನು ತನಿಖೆ ಮಾಡೋದು ಮಾಡ್ರಿ ಅಂತ.
ಈಗ ಜೊಲ್ಲೆ ಪ್ರಕರಣ ಇರ್ಬೋದು, ನಿರಾಣಿ ಪ್ರಕರಣ, ಮತ್ತೆ ಪ್ರಾಸಿಕ್ಯೂಷನ್ ಕೊಡ್ಲಿಕ್ಕೆ ಈಗ ಡಿಸಿಷನ್ ತಗೊಂಡಿದೆ ಸಿ ಎಲ್ ಬಿ.
ಸರ್, ಈಗ
ನೋಡ್ರಿ, ಅದರಲ್ಲಿ ರಾಜ್ಯಪಾಲರು ಏನು ತೀರ್ಮಾನ ತೆಗಿಬೇಕು ತೆಗೆದುಕೊಳ್ತಾರೆ. ಮತ್ತು ಆಲ್ರೆಡಿ ಕೋರ್ಟ್ ಮುಂದೆ ಇವ್ರು ಹೇಳಿದ್ದಾರೆ, ಯಾವುದು ಸನ್ಮಾನ್ಯ ಅಡಿಷನಲ್ ಸಾಲಿಸಿಟರ್ ರಾಜ್ಯಪಾಲರ ಸಾರಿ ಸಾಲಿಸಿಟರ್ ಜನರಲ್ ಅವರು ರಾಜ್ಯಪಾಲರ ಪರವಾಗಿ ಹಾಜರಾಗಿ ಹೇಳಿದ್ದಾರೆ, ರಾಜ್ಯಪಾಲರ ಮುಂದೆ ಯಾವುದೇ ಪೆಂಡಿಂಗ್ ಇಲ್ಲ ಅಂತ. ಅಷ್ಟು ವರ್ಷಗಳ ಕಾಲ ಈಗ ಅವರು ಎನ್ಕ್ವೈರಿಗೆ ವಾಪಸ್ ಪ್ರಶ್ನೆಗಳನ್ನು ಕೇಳಿದ್ದು ಈಗ ತಕ್ಷಣ ಕೊಡ್ತಾ ಇದ್ದಾರೆ. ಅರ್ಥ ಏನು? ನೀವೇನು ಮಾಡಿದ್ರಿ ಇಷ್ಟು ದಿವಸ? ಎಂಟರಿಂದ ಹದಿನಾಲ್ಕನೇ ಇಸ್ವಿ ನಮ್ಮ ಸರ್ಕಾರ ಬರೋ ತನಕ ನಿಮ್ದ ನಿಮ್ದರ ನಿಮ್ಮ ನಿಮ್ಮ ಸರ್ಕಾರ ನೇಮಿಸಿದ ರಾಜ್ಯಪಾಲರಿದ್ದಾರಲ್ಲ, ಯಾಕೆ ಮಾಡಿಸ್ಲಿಲ್ಲ? ಯಾಕೆ ಮಾಡಿಸ್ಲಿಲ್ಲ? ಹದಿನಾಲ್ಕರ ನನಗೆ ನೆನಪಿರೋ ಮಟ್ಟಿಗೆ ಹದಿನಾಲ್ಕರ ಜುಲೈ ಅಗ ಅಲ್ಲ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ವಜುಭಾಯಿ ವಾಲಾ ಅವ್ರು ಬಂದರು. ಅದಕ್ಕಿಂತ ಮೊದಲು ನಿಮ್ಮವರು ಇದ್ರು, ಯಾಕೆ ಮಾಡಿಸ್ಲಿಲ್ಲ? ಅಂದ್ರೆ ನಿಮ್ಗೆ ಬೇಕಾದಾಗ ಒಂದು, ಬೇಡಾದಾಗ ಒಂದು. ನಿಮ್ದೀಗ ಹೊರಗೆ ಬಂತು. ಕುಮಾರಸ್ವಾಮಿ ನಿಮ್ಮ ವಿರುದ್ಧ ಭಾಷಣ ಮಾಡಿದ, ಅವರು ಕುಮಾರಸ್ವಾಮಿಗಳು ನಿಮ್ಮ ವಿರುದ್ಧ ದನಿ ಎತ್ತಿದ್ರು, ಅದಕ್ಕೆ ನೀವು ನಾವು ಅವ್ರನ್ನ ನೋಡ್ಕೊಳ್ತೀವಿ. ಇದು ನಿಮ್ಮ ಥಿಯರಿ ಇದೆ. This is utter nonsense. ಇದನ್ನು ಜನ ಒಪ್ಪೋದಿಲ್ಲ ಮತ್ತು ಇದು ಈ ರೀತಿ ನಡೆಯೋದಿಲ್ಲ. Thank you.
Sir sir.
ನಾವು ಈಗಾಗಲೇ ಅನುದಾನದ ಬಗ್ಗೆ ಹಲವಾರು ರೀತಿಯ ಉತ್ತರವನ್ನು ಕೊಟ್ಟಿದ್ದೇವೆ. ಕೇಂದ್ರ ಸರ್ಕಾರದ ಅವಧಿಯಲ್ಲಿ ಎಷ್ಟು ದುಡ್ಡು ಕೊಟ್ಟಿದ್ದೇವೆ, ನಮ್ಮ ಸರ್ಕಾರದ ಅವಧಿಯಲ್ಲಿ ನಮ್ಮ ಸರ್ಕಾರದ ಅವಧಿಯಲ್ಲಿ ರಾಜ್ಯದ ರೈಲ್ವೆಗೆ ಎಷ್ಟು ದುಡ್ಡು ಕೊಟ್ಟಿದ್ದೇವೆ, ರಾಜ್ಯದ ಹೆದ್ದಾರಿಗೆ ಎಷ್ಟು ಕೊಟ್ಟಿದ್ದೀವಿ, ರಾಜ್ಯದ ಪಿ ಡಬ್ಲ್ಯೂ ಡಿಗೆ ಎಷ್ಟು ಕೊಟ್ಟಿದ್ದೀವಿ, ಅನುದಾನ ಎಷ್ಟು ಕೊಟ್ಟಿದ್ದೀವಿ ಮತ್ತು ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಎಷ್ಟು ಕೊಟ್ಟಿದ್ದೀವಿ, ಇದನ್ನೆಲ್ಲ ಲೆಕ್ಕ ಹೇಳಿದೆ ನಾನು. ನಿಮ್ಮ ಲೆಕ್ಕ ಹೇಳ್ರಲ್ಲ, ಏನು ಮಾಡಿದ್ರಿ? ನಾವು ಕೊಟ್ಟದ್ದು ಮೂರು ಲಕ್ಷ ಕೋಟಿ ರೂಪಾಯಿ. ಎಸ್ ಸಿ ಎಸ್ ಟಿ ದುಡ್ಡು ತಿಂದವ್ರು ಯಾರು?
ಮೂಡಾದಾಗ ಒಪ್ಕೊಂಡ್ರೆ ನೀವು ದುಡ್ಡು ತಿಂದಿದ್ದು. ಇವೆಲ್ಲ ಮರೆಮಾಚಲಿಕ್ಕೆ ಇವೆಲ್ಲ ಮಾತಾಡ್ತಾರೆ, ಇದಕ್ಕೇನು ಅರ್ಥ ಇಲ್ಲ.
ವೈಟ್ ಪೇಪರ್ ಹಾಕ್ತಾರೆ.
ವೈಟ್ ಪೇಪರ್ ನಾವು ತಂದೀವಿ ಅದನ್ನು. ನಾನು ತಮಗೂ ಒಂದು ವಿನಂತಿ ಮಾಡೋದು, ನಾವು ವೈಟ್ ಪೇಪರ್ ನಾವು ಆಲ್ರೆಡಿ ಏಪ್ರಿಲ್ದಲ್ಲೇ ತಂದೀವಿ. ಬಿಫೋರ್ ಎಲೆಕ್ಷನ್ ನಾವು ಒಂದು ವೈಟ್ ಪೇಪರ್ ತಂದ್ವಿ ಭಾರತ ಸರ್ಕಾರದಿಂದ. ಆ ವೈಟ್ ಪೇಪರ್ ನಿಮಗೂ ತಲುಪಿಸ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.